ಇವರ ಕ್ರಮ ಸಂಖ್ಯೆ ಐದು, ಇವರ ಚಿಹ್ನೆ ವಜ್ರದ ಗುರುತು. ಈ ಚಿಹ್ನೆಗೆ ಮತ ಯಾಚಿಸಲಿಕ್ಕೆ ಇವತ್ತು ಇವರು ಕ್ಷೇತ್ರಾದ್ಯಂತ ಇವತ್ತು ಮತ ಯಾಚಿಸ್ತಾ ಇದ್ದಾರೆ. ಇವತ್ತು ನಮ್ಮ ಮುಸಲ್ಮಾನ್ ಬಾಂಧವರ ಮೂಲಕ ಮತ ಯಾಚಿಸಲಿಕ್ಕೆ ಇವತ್ತು ಇಲ್ಲಿ ಬಂದಿದ್ದಾರೆ. ಈ ಲೋಕಸಭಾ ಚುನಾವಣೆ ಇಪ್ಪತ್ತ ಎಂಟು ಅಭ್ಯರ್ಥಿಗಳ ಪೈಕಿ ಕೆಲವು ಕಡೆ ಮಾತ್ರ ಚುನಾವಣೆ ನಡೀತದೆ ಅನ್ನೋ ರೀತಿ ಬಿಂಬಿತವಾಗ್ತಾ ಇದೆ. ಅದರಲ್ಲೂ ವಿಚಾರಗಳು ಭಾಳ ಸ್ಥಳೀಯವಾದ ವಿಚಾರಗಳು, ಜಾತೀಯತೆ ಅಥವಾ ಇನ್ಯಾವುದೋ ಒಂದು ವಂಶಾಡಳಿತ ಈ ಥರದಷ್ಟಕ್ಕೆ ಸೀಮಿತವಾಗಿರೋದು ಅತ್ಯಂತ ಖಂಡನೀಯ. ಕಾರಣ, ಒಂದು ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿ ಆದಂಥವ್ರಿಗೆ ಒಂದು ರಾಷ್ಟ್ರೀಯ ಪರಿಕಲ್ಪನೆ ಇರಬೇಕು. ಇವರು ಸಂಸತ್ತಿಗೆ ಹೋಗೋದು, ಪಾರ್ಲಿಮೆಂಟ್ಗೆ ಪಾರ್ಲಿಮೆಂಟ್ಗೆ ಹೋಗ್ಬೇಕಾದ್ರೆ ಇವರು ರಾಷ್ಟ್ರೀಯ ವಿಚಾರಗಳು ಚರ್ಚೆ ಆಗಬೇಕು, ಅವು ಅಜೆಂಡಾ ಆಗಬೇಕು. ಆ ಮೂಲಕ ಆ ಪ್ರಜೆ ಸಂಸತ್ಗೆ ಹೋಗಲಿಕ್ಕೆ ಒಂದು ರೆಡಿ ಆಗಬೇಕು. ಆದರೆ ಇವತ್ತೇನಾಗ್ತದೆ, ವಿಶೇಷವಾಗಿ ಈ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಜನ ನಿಲ್ಲೋಕೆ ಭಯ ಪಡ್ತಾರೆ. ಏನೋ ಒಂದು ಭಯದ ವಾತಾವರಣ, ಬಡವರು ಮತ್ತು ಬಲಿಷ್ಠ ಅಲ್ಲದವರು ಇವತ್ತು ಈ ಪಾಳ್ಯಗಾರ ಸಂಸ್ಕೃತಿಗೆ ಅವರು ಭಯಪಟ್ಟು ಜನ ಎಷ್ಟೋ ಕಡೆ ಮಾತಾಡೋಕ್ಕೆ ಭಯಪಡ್ತಾರೆ. ಆದರೆ ಎಂಥ ಒಂದು ಡಾಮಿನೇಷನ್ಸ್ ಇದೆ ಅಂದರೆ ಇಪ್ಪತ್ತೆಂಟು ಕ್ಷೇತ್ರಗಳ ಪೈಕಿ ಈಗ ಆಲ್ರೆಡಿ ಏನಾದ್ರು ಒಂದು ಅಭ್ಯರ್ಥಿ ಗೆದ್ದು ಬಿಟ್ಟಿದ್ದಾರೆ ಅನ್ನೋದಾದರೆ ಅದು ಬೆಂಗಳೂರು ಗ್ರಾಮಾಂತರಕ್ಕೆ ಅನ್ನೋ ರೀತಿ ಬಿಂಬಿತವಾಗ್ಬಿಟ್ಟಿದೆ. ಸೊ ಇದು ಪ್ರಜಾಪ್ರಭುತ್ವದಲ್ಲಿ ಇದು ಪ್ರಜಾಪ್ರಭುತ್ವಕ್ಕೆ ಮಾರಕ.
ಆದರೆ ನಮ್ಮ ದೇಶದಲ್ಲಿ ನೈನ್ಟೀನ್ ಬಿಫೋರ್ ನೈನ್ಟೀನ್ ಫಾರ್ಟಿ ಸೆವೆನಲ್ಲಿ ನಮ್ಮ ದೇಶದಲ್ಲಿದ್ದಂಥ ಬ್ರಿಟಿಷ್ ಆಡಳಿತ ಆಗ್ಬೋದು ಅಥವಾ ನವಾಬ್ರ ಆಳ್ವಿಕೆ ಇರ್ಬೋದು, ಅದರಿಂದ ರಾಜರ ಆಳ್ವಿಕೆ ಇರ್ಬೋದು, ಇವೆಲ್ಲ ಆದ ನಂತರ ಬಂದಂಥ ನಮ್ಮ ಗಣರಾಜ್ಯದ ಗಣರಾಜ್ಯ ಒಂದು ಗಣ ಒಕ್ಕೂಟ ಸಿ ಏ ಇದೊಂದು ಅಖಂಡ ಭಾರತ. ಈ ಅಖಂಡ ಭಾರತವೆಲ್ಲವೂ ಸೇರಿ ಆಗಿರ್ತಕ್ಕಂಥ ಭಾರತವನ್ನು ನಿಯಂತ್ರಿಸಲಿಕ್ಕೆ ನಮ್ಮಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ, ಸಂವಿಧಾನ ಇದೆ, ಪಾರ್ಲಿಮೆಂಟ್ ಇದೆ. ಆದರೆ ಇವತ್ತಿನ ಪರಿಸ್ಥಿತಿಗಳು ನೋಡಿದ್ರೆ ಇವತ್ತು ಕೆಲವರಷ್ಟೇ ಇದನ್ನು ಆಳಲಿಕ್ಕೆ, ಕೆಲವರಷ್ಟೇ ಇದನ್ನು ಮೊನೋಪಲಿ ಮಾಡ್ಕೊಂಡಿರೋದ್ರಿಂದಾಗಿ ಇದು ಪ್ರಜಾಪ್ರಭುತ್ವ ಎಲ್ಲ ಒಂದು ಕಡೆ ಕ್ಷೀಣಿಸ್ತಾ ಇದೆ. ಅದಕ್ಕಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುಟುಂಬದ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯದ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದದಿಂದ ಇರ್ತಕ್ಕಂಥ ರಿಪಬ್ಲಿಕನ್ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಆನಂದರಾಜ್ ಅಂಬೇಡ್ಕರ್ ಅವರ ಆದೇಶದ ಮೇರೆಗೆ ಇವತ್ತು ನಮ್ಮ ಡಿ ಎಂ ಮಾದೇಗೌಡರು ಈ ಕ್ಷೇತ್ರದಲ್ಲಿ ಅಭ್ಯರ್ಥಿಯಾಗಿದ್ದಾರೆ. ಇದು ಒಂದು ಬಹುದೊಡ್ಡ ಕ್ಷೇತ್ರ ಮತ್ತು ಇಲ್ಲಿ ಹೆಚ್ಚು ಬೂತ್ಗಳಿದ್ದಾವೆ, ಜನಸಂಖ್ಯೆ ಇದೆ. ಆದರೂ ಕೂಡ ಅವರು ಧೈರ್ಯ ಮಾಡಿ ನಾವು ಕೂಡ ನಿಲ್ಬೋದು, ನಾವು ಈ ಚುನಾವಣೆಯಲ್ಲಿ ಪಾಲ್ಗೊಳ್ಬೋದು, ನಮಗೂ ಸಂವಿಧಾನದ ಹಕ್ಕಿದೆ ಅನ್ನೋದನ್ನು ತೋರಿಸಲಿಕ್ಕೆ ಇವತ್ತು ಈ ಚುನಾವಣೆಯನ್ನು ನಾವು ಪ್ರಾಯೋಗಿಕವಾಗಿ ಬಳಸ್ಕೊತಾ ಇದ್ದೀವಿ. ಈ ಚುನಾವಣೆಯ ಮೂಲಕ ಈ ದೇಶದಲ್ಲಿ ಹಸಿವು, ಅವಮಾನ, ಅಸ್ಪೃಶ್ಯತೆ, ಅನಕ್ಷರತೆ ಇರ್ತಕ್ಕಂಥ ಒಂದು ಫ್ರೀ ಆ್ಯಂಡ್ ಫೇರ್, ಜನ ಎಲ್ಲ ನಿರ್ಭೀತಿಯಿಂದ ಬದುಕುವಂಥ ಪರಿಸ್ಥಿತಿನ ಉಂಟು ಮಾಡ್ಕೋಬೇಕು, ಉಂಟಾಗಬೇಕು ಅನ್ನೋ ಒಂದು ರಾಷ್ಟ್ರೀಯ ಪರಿಕಲ್ಪನೆಯ ಮೂಲಕ ನಾವಿವತ್ತು ಈ ಚುನಾವಣೆಯಲ್ಲಿ ಪಾಲ್ಗೊಂಡಿದ್ದೀವಿ. ಅದರಲ್ಲೂ ವಿಶೇಷವಾಗಿ ಇವತ್ತಿನ ಈ ಈ ಚುನಾವಣೆ ವ್ಯವಸ್ಥೆನೇ ಭಾಳ ಪ್ರಗತಿಪರರಿಗೆ ಮತ್ತು ಪಾರ್ಲಿಮೆಂಟ್ಗೆ ಅನಿವಾರ್ಯತೆ ಇರೋರಿಗೆ ಮತ್ತು ನಾವು ಕೂಡ ಈ ದೇಶದ ಆಗುಹೋಗುಗಳಲ್ಲಿ ಪಾಲ್ಗೊಳ್ಳಲಿಕ್ಕೆ ಹಕ್ಕಿದೆ, ಪಾಲ್ಗೊಳ್ಳಿ ತೋರಿಸ್ಬೇಕು ಅನ್ನೋ ತುಡಿತಾ ಇರೋರಿಗೆ ಒಂದು ಭಯದ ವಾತಾವರಣ ಇದೆ ಭಾಳ ಕ್ಷೇತ್ರಗಳಲ್ಲಿ. ಆ ಕ್ಷೇತ್ರಗಳ ವಾತಾವರಣಕ್ಕೆ ಕಾರಣ ಕೆಲವರು ಮೂವತ್ತು ವರ್ಷ ಅವರೇ ನಿಂತು ಗೆಲ್ತಾರೆ, ಇನ್ನು ಕೆಲವರು ನಲ್ವತ್ತು ವರ್ಷ ನಿಂತು ಅವರೇ ಗೆಲ್ತಾರೆ. ಒಂದು ವೇಳೆ ಅವ್ರು ಆಗಿಲ್ಲ ಅಂದರೆ ಅವ್ರ ವಂಶಸ್ಥರು ಗೆಲ್ತಾರೆ, ಒಂದು ವೇಳೆ ಹಂಗೂ ಆಗಿಲ್ಲ ಅಂದರೆ ಅವ್ರ ಮಕ್ಕಳು ಗೆಲ್ತಾರೆ, ಅವರು ಇಲ್ಲ ಅಂದರೆ ಮೊಮ್ಮಕ್ಕಳು ನಿಲ್ಲಿಸ್ತಾರೆ, ಅವರು ಇಲ್ಲ ಅಂದರೆ ಅವ್ರ ಸೊಸೆಗಳು ನಿಲ್ಲಿಸ್ತಾರೆ. ಇದು ದೇಶದ ಪ್ರಜಾಪ್ರಭುತ್ವದ ಈ ಚುನಾವಣೆಯನ್ನು ಬಾ ಜಗತ್ತು ನೋಡ್ತದೆ, ವಿಶ್ವ ಇವತ್ತು ಭಾರತದ ಕಡೆ ನೋಡ್ತದೆ. ಇವತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಚುನಾವಣೆ ನಡೀತದೆ ಅಂತ ಭಾರತದ ಒಂದು ಈ ಸಂಸತ್ತಿನ ಚುನಾವಣೆಯನ್ನು ಪ್ರಪಂಚದ ಅನೇಕ ದೇಶಗಳು ನಮ್ಮ ದೇಶದ ಕಡೆ ನೋಡ್ತದೆ. ಆದರೆ ಇವತ್ತು ಚರ್ಚೆ ಆಗೋಂಥ ವಿಚಾರಗಳ್ಯಾವು? ಈ ಚ ಏನು ಭಾರತದಲ್ಲಿ ಗಡಿ ಗಡಿ ಇವತ್ತು ಚೈನಾ ದೇಶ ನಮ್ಮ ದೇಶದ ಗಡಿಯನ್ನು ಪ್ರತಿನಿತ್ಯ ನಮಗೆ ಒತ್ತುವರಿ ಮಾಡ್ತದೆ. ಪಾಕಿಸ್ತಾನದ ಗಡಿ ಪ್ರತಿನಿತ್ಯ ನಮ್ಮ ಸೈನಿಕರನ್ನು ಕೊಲ್ತಾ ಇದ್ದಾರೆ. ಬಟ್ ಆಂತರಿಕವಾಗಿ ಅನೇಕ ಪ್ರಾದೇಶಿಕ ಸಮಸ್ಯೆಗಳಿದ್ದಾವೆ. ನೀರಿನ ಸಮಸ್ಯೆ ಇದೆ, ಗಡಿ ಸಮಸ್ಯೆ ಇದೆ, ಭಾಷಾ ಸಮಸ್ಯೆ ಇದೆ, ಉದ್ಯೋಗ ಸಮಸ್ಯೆ ಇದೆ, ಆರೋಗ್ಯದ ಸಮಸ್ಯೆ ಇದೆ, ನಾಗರಿಕ ಸಮಸ್ಯೆಗಳ ಸಮಸ್ಯೆ ಇದೆ, ವಸತಿ ಸಮಸ್ಯೆ ಇದೆ. ಎಷ್ಟೆಲ್ಲ ಸಮಸ್ಯೆಗಳು ಇರೋಂಥ ಸಂದರ್ಭದಲ್ಲಿ ಕೆಲವರು ವ್ಯಕ್ತಿಗತವಾಗಿ ಅವ್ರ ಹೆಸರನ್ನು ಕೂಗಿ ಒಂದು ಏನೋ ಕ್ರಿಕೆಟ್ ಟೀಮ್ ಥರ ಇವರು ಈ ಚುನಾವಣೆಗಳು ಇದು ಮಾಡ್ತಾರೆ. ಇದು ಇದು ಕೂಡುದು. ಇದು ಅಂಥ ಒಂದು ಸೀನಿಟಿಕ್ ಆಗಿ ಫೆನೆಟಿಕ್ ಆಗಿ ನಡೆಯುವಂಥ ಚುನಾವಣೆ ಅಲ್ಲ ಇದು. ಈ ಚುನಾವಣೆ ನಮ್ಮ ದೇಶದ ಭದ್ರತೆ, ನಮ್ಮ ದೇಶದ ಘನತೆ, ನಮ್ಮ ದೇಶದ ಗೌರವ, ನಮ್ಮ ದೇಶವನ್ನು ಈ ಸ್ಥಿತಿಗೆ ತಂದಂಥ ನಮ್ಮ ಪೂರ್ವಿಕರಿಗೆ ನಾವು ಕೊಡುವಂಥ ಗೌರವ ಮತ್ತು ಮುಂದಿನ ಪೀಳಿಗೆಗೆ ನಮ್ಮ ದೇಶವನ್ನು ನಾವು ಉಳಿಸೋಗಿರ್ಲಿಕ್ಕೆ ಒಂದು ದೇಶ ಪ್ರೇಮದ ದೇಶದ ಉಳಿವಿಗಾಗಿ ನಡೀತಾ ಇರ್ತಕ್ಕಂಥ ಚುನಾವಣೆಯಲ್ಲಿ ಇವತ್ತು ಎಷ್ಟು ಘೋರವಾದಂಥ ಅನ್ಯಾಯಗಳಾಗ್ತದೆ. ಸಿ ನಮಗೆ ಚುನಾವಣೆಯಲ್ಲಿ ನಿಲ್ತೀವಿ, ನಮಗೆ ಆಯ್ಕೆ ಮಾಡಿ ನಮ್ಮನ್ನು ಚುನಾಯಿಸಿ ನಿಮ್ಮ ಅಮೂಲ್ಯವಾದ ಮತವನ್ನು ಅಧಿಕಾರಕ್ಕಾಗಿ ಅಧಿಕಾರಯುತವಾಗಿ ನೀವು ಜಾಗೃತಿಯಿಂದ ಮತ ನೀಡಿ ಅಂತ ಕೇಳೋದನ್ನು ಮತದಾರರಿಗೆ ಬೆಲೆ ಕಟ್ಟೋದು, ಮತದಾರರ ಕ್ಯೂ ನಿಲ್ಲಂಗೆ ಮಾಡೋದು, ಆ ಮತದಾರರಿಗೆ ಹಣ ಕೊಟ್ಟು ಅಧಿಕಾರ ಬರ್ಕೊಳ್ಳೋದು, ಅಥವಾ ಮತದಾರರು ಕೂಡ ಸಣ್ಣ ಸಣ್ಣ ಅಂಶಗಳಿಗಾಗಿ ದೇಶ ಬರ್ಕೊಟ್ಟುವಂಥ ಇದು ಒಂದು ರೀತಿ ದೇಶದ್ರೋಹದ ಕೆಲಸ. ಇವತ್ತೊಬ್ಬ ಮತದಾರರಿಗೆ ಹಣ ಹಂಚೋದ್ರಲ್ಲಿ ಅವ್ರು ಐನೂರು ಹಂಚ್ಬೋದು ಅಥವಾ ಸಾವಿರ ಹಂಚ್ಬೋದು. ಐನೂರು ರೂಪಾಯಿಗೆ ಒಂದು ಸಣ್ಣ ಕುರಿನೂ ಬರಲ್ಲ, ಒಂದು ಸಣ್ಣ ಕೋಳಿ ಬರಲ್ಲ, ಅಥವಾ ಒಂದು ಸಾವಿರ ರೂಪಾಯಿಗೆ ಒಂದು ಕತ್ತೆ ಕೂಡ ಸಿಕ್ಕಲ್ಲ. ಅಂದರೆ ಕತ್ತಿನೂ ಬರ್ದಕ್ಕಂಥ ಸಾವಿರ ರೂಪಾಯಿ ಇಸ್ಕೊಂಡು ನಾವು ಈ ದೇಶನ ಬರ್ಕೊಡ್ತಾ ಇದೀವಿ ಅಂದರೆ ನಾವು ಈ ದೇಶದಲ್ಲಿ ಇರಲಿಕ್ಕೆ ಅರ್ಹರ? ಇಂಥ ಒಂದು ಸ್ವಾತಂತ್ರ್ಯಕ್ಕಾಗ ನಮ್ಮ ದೇಶದ ಸುಮಾರು ನೂರಾರು ವರ್ಷಗಳ ಕಾಲ ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ತ್ಯಾಗ ಬಲಿದಾನ ಮಾಡಿದಂಥ ನಮ್ಮ ದೇಶದ ಪೂರ್ವಿಕರಿಗೆ ನಾವು ಸಲ್ಲಿಸುವಂಥ ಗೌರವನ ಅಥವಾ ಮುಂದಿನ ಪೀಳಿಗೆ ನಾವು ದೇಶಕ್ಕೆ ಕೊಡುವಂಥ ಒಂದು ವ್ಯವಸ್ಥೆನ. ಅದರಿಂದಾಗಿ ಈ ಚುನಾವಣೆ ಅತ್ಯಂತ ಜವಾಬ್ದಾರಿತವಾಗಿ ಏಪ್ರಿಲ್ ಹದಿನೆಂಟನೇ ತಾರೀಕು ನಮ್ಮ ಅಭ್ಯರ್ಥಿಯಾದಂಥ ಡಿ ಎಂ ಮಾದೇಗೌಡರಿಗೆ ಕ್ರಮ ಸಂಖ್ಯೆ ಐದು, ಅವರ ಚಿಹ್ನೆ ವಜ್ರಕ್ಕೆ ಬೆಳಗ್ಗಿನ ಏಳು ಗಂಟೆಗೆ ಒಂದು ಬಂದು ಮತ ಹಾಕು. ಇರ್ಬೋದು ಕೆಲವರೆಲ್ಲ ಈಗ ನಮ್ಮನ್ನು ಕೂಡ ಇವರ ಇತಿಮಿತಿ ಏನು, ಇವ್ರ ಪಕ್ಷ ಏನು, ಇವ್ರು ಇಲ್ಲಿ ಗೆದ್ದು ಬಿಡ್ತಾರ, ಇವರಿಂದ ವೋಟ್ ವೇಸ್ಟ್ ಆಗುತ್ತೆ, ವೋಟ್ ಡಿವೈಡ್ ಮಾಡ್ತಾರೆ, ಈ ಥರದ ಬೇಜವಾಬ್ದಾರಿ ಮಾತುಗಳನ್ನು ಮಾತಾಡೋರು ಯಾರು? ಬಡವರೇ. ಅದೇ ಬಡವರು ಯಾರು ಓಟ್ ಹಾಕ್ತಾರೆ? ಅವರ ಚುನಾವಣೆಯ ಸಂದರ್ಭದಲ್ಲಿ ಡಿಕ್ಲೇರ್ ಮಾಡಿರ್ತಕ್ಕಂಥ ಅವ್ರ ಇನ್ಕಮ್ ನೋಡಿ, ಕೋಟಿ ಕೋಟಿ ಇನ್ಕಮ್ಗಳಿದ್ದಾವೆ. ಕೋಟಿ ಕೋಟಿ ಇನ್ಕಮ್ ಇರೋರಿಗೆ ನೀವು ಓಟ್ ಹಾಕ್ತೀರಿ. ಅದೇ ಒಬ್ಬ ಸಾಮಾನ್ಯ ಮನುಷ್ಯ, ನಾನು ನನ್ನ ನನ್ನಲ್ಲಿರ್ತಕ್ಕಂಥ ಈ ಪ್ರಾಣದ ಸತುವು, ದೇಹ, ಇದನ್ನು ನಾನು ನಾನು ಜನರ ಪರ ಕೆಲಸ ಮಾಡ್ತೀರಂತ ಮುಂದೆ ಬಂದಂಥ ಒಂದು ಉದಾತ್ತ ದೇಹದ ವ್ಯಕ್ತಿಗೆ ಬಡವರೇ ಓಟ್ ಹಾಕಿಲ್ಲ ಅಂದರೆ ಹಾಗೆ. ಅದರಿಂದಾಗಿ ಸೋಲು ಗೆಲುವಿನ ಇದೇನು ಯುದ್ಧ ಅಲ್ಲ ಇದು, ಅಥವಾ ಸೋಲು ಗೆಲುವಿನ ಇದು ಕುಸ್ತಿನೂ ಅಲ್ಲ. ಇದು ಯಾರು ಕ್ರಮಬದ್ಧವಾಗಿ ಅರ್ಹರನ್ನು ಗುರುತಿಸಿ ಮತ ನೀಡ್ತಾರೋ ಅದು ಸಂಖ್ಯೆ ಆಧಾರದ ಮೇಲೆ. ಎರಡು ಲಕ್ಷ ಯಾರು ತಗೋತಾರೆ, ಅಥವಾ ಒಂದೂವರೆ ಲಕ್ಷ ಯಾರು ತಗೋತಾರೆ, ಒಂದೂವರೆ ಲಕ್ಷ ಯಾರು ತಗೋತಾರೆ, ಈ ಥರ ತಗೊಳ್ಳೋದು ಒಂದು ಕ್ರಮ ಸಂಖ್ಯಾಯುತವಾಗಿ ನಮಗೆ ಎಷ್ಟು ಓಟ್ ಬರುತ್ತೋ we are least bothered. ಆದರೆ ನಾವು ಪ್ರಾಯೋಗಿಕವಾಗಿ ಇವತ್ತು ಈ ಚುನಾವಣೆಯಲ್ಲಿ ಪಾಲ್ಗೊಳ್ಳೋದ್ರ ಮೂಲಕ ನಾವು ಸಂವಿಧಾನದ ಹಕ್ಕನ್ನು ಎತ್ತಿಡಿದಿದ್ದೀವಿ. ಸಂವಿಧಾನದ ಹಕ್ಕನ್ನು ಎತ್ತಿಡಿದಿದ್ದೀವಿ. ಸಂವಿಧಾನದಲ್ಲಿ ಯಾರು ಬೇಕಾದ್ರೂ ಚುನಾವಣೆ ನಿಲ್ಬೋದು ಅಥವಾ ಯಾರು ಬೇಕಾದ್ರೂ ಓಟ್ ಹಾಕ್ಬೋದು ಅನ್ನೋವಂಥ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅತ್ಯಂತ ಕಷ್ಟದಿಂದ ಬ್ರಿಟಿಷ್ನವರ ಬಳಿ ಹೋರಾಟ ಮಾಡಿ ಮತದಾನದ ಹಕ್ಕನ್ನು ತಂದುಕೊಟ್ರು. ಅದರಿಂದಾಗಿ ಈ ಈ ಮತದಾನದಲ್ಲಿ ಎನಿ ಜೆಂಡರ್, ಎನಿ ರಿಲಿಜಿಯನ್, ಯಾವುದೇ ಧರ್ಮದ ಯಾವುದೇ ಹೆಣ್ಣು ಅಥವಾ ಯಾವುದೇ ಗಂಡು ಈ ಚುನಾವಣೆಯಲ್ಲಿ ಪಾಲ್ಗೊಳ್ಬೋದು, ವೋಟ್ ಹಾಕ್ಬೋದು, ಹಾಕ್ಸ್ಬೋದು ಹಾಕ್ಸ್ಕೋಬೋದು ಅನ್ನೋದನ್ನು ಪ್ರೂವ್ ಮಾಡಲಿಕ್ಕೇ ಇವತ್ತು ಸಾಮಾನ್ಯ ಜನರಿಗೆ ಕೊಟ್ಟಿದ್ದೀವಿ, ಸಾಮಾನ್ಯ ಬಡವ್ರಿಗೆ ಕೊಟ್ಟಿದ್ದೀವಿ. ಅವರಿಗೆ ನಾವು ಏಳು ಅಭ್ಯರ್ಥಿಗಳಿಗೆ ಟಿಕೆಟ್ ಕೊಡೋದ್ರ ಮೂಲಕ ಈ ಚುನಾವಣೆಯಲ್ಲಿ ನಾವು ಕಂಟೆಸ್ಟ್ ಮಾಡಿದ್ವಿ. ನಮ್ಮ ಏಳು ಅಭ್ಯರ್ಥಿಗಳಿಗೂ ಎಲ್ಲ ವ್ಯಾಪ್ತಿಯ ಕೋಲಾರ, ಬೆಂಗಳೂರು ಉತ್ತರ, ಬೆಂಗಳೂರು ಕೇಂದ್ರ, ಬೆಂಗಳೂರು ದಕ್ಷಿಣ ಮತ್ತು ಬೆಂಗಳೂರು ಗ್ರಾಮಾಂತರ, ಚಿತ್ರದುರ್ಗ, ಶಿವಮೊಗ್ಗ ಈ ಈ ಲೋಕಸಭಾ ವ್ಯಾಪ್ತಿಗಳಲ್ಲಿ ಆಯಾ ರಿಪಬ್ಲಿಕನ್ ಸೇನೆ ಅಭ್ಯರ್ಥಿಗಳಿಗೆ ಮತ ನೀಡಬೇಕಂತೇಳಿ ನಾನು ಈ ಮೂಲಕ ವಿನಂತಿಸ್ತೇನೆ.
ಸರ್, ಈ ಚುನಾವಣೆಯಲ್ಲಿ ಕೆ ಆರ್ ಎಸ್ ಪ್ರಣಾಳಿಕೆಯನ್ನು ಯಾ ಏನು ಘೋಷಣೆ ಮಾಡಿದ್ರು, ಯಾವ ರೀತಿ ಒಂದು ಆ ಜನರಿಗೆ ಆಶ್ವಾಸನೆ ನೀಡ್ತೀರಾ ಅಥವಾ ಅನುಷ್ಠಾನಕ್ಕೆ ತರ್ತೀರಾ ಸರ್?
ಈ ಚುನಾವಣೆ ಒಂದು ರಾಷ್ಟ್ರೀಯ ಚುನಾವಣೆ. ಒಂದು ರಾಷ್ಟ್ರಕ್ಕಾಗಿ ಈಗಾಗಲೇ ನಾವು ಈ ಸಂವಿಧಾನವನ್ನು ಒಪ್ಕೊಂಡಿದ್ದೀವಿ. ಸಂವಿಧಾನದಲ್ಲಿ ಎಲ್ಲ ನಮ್ಮ ಹಕ್ಕುಗಳನ್ನು, ಬಾಧ್ಯತೆಗಳನ್ನು, ರಕ್ಷಣೆಯನ್ನು, ಅಭಿವೃದ್ಧಿಯನ್ನು ಎಲ್ಲವೂ ಸಂವಿಧಾನದಲ್ಲಿ ಅಳವಡಿಸಲಾಗಿದೆ. ಅದರಿಂದಾಗಿ ಈ ದೇಶದ ಸಂವಿಧಾನವೇ ನಮ್ಮ ಪ್ರಣಾಳಿಕೆ. ಈ ದೇಶದ ಸಂವಿಧಾನವನ್ನು ಯಥಾವತ್ತಾಗಿ ಜಾರಿ ಮಾಡೋದೇ ನಮ್ಮ ಸಂವಿಧಾನ. ಅದರಿಂದಾಗಿ ನಾವು ಈ ಒಂದು ಸಂವಿಧಾನವೇ ನಮ್ಮ ಪ್ರಣಾಳಿಕೆಯಾಗಿ ಸ್ವೀಕರಿಸೋದ್ರ ಮೂಲಕ ನಾವು ಈ ಈ ಈ ಈ ಪ್ರಣಾಳಿಕೆ ನಮ್ಮ ಸಂವಿಧಾನ ಅಂತ ಅಂಗೀಕರಿಸಿದ್ವಿ.
ಸರ್, ಹಾಗಾದರೆ ಬೇರೆ ಪಕ್ಷಗಳು ಇವತ್ತು ಏನೋ ಒಂದು ಪ್ರಣಾಳಿಕೆ ಬಿಡುಗಡೆ ಮಾಡಿದ್ದೀರಾ, ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಅಂತ? ಹಾಗಾದ್ರೆ ಅದೆಲ್ಲ ಸುಳ್ಳಾ ಅಂತ?
ಸಿ ಸುಳ್ಳು ಅನ್ನೋಕ್ಕಿಂತ ಒಂದು ಸ್ಟ್ರಾಟಜಿ ಅವರು. ಸಿ ನಾವು ನಿಂತಿರೋದು, ಕಂಟೆಸ್ಟ್ ಮಾಡ್ತಿರೋದು ಒಂದು ರಾಷ್ಟ್ರೀಯ ಪರಿಕಲ್ಪನೆ ಇರ್ತಕ್ಕಂಥ ಒಂದು ಚುನಾವಣೆಗೆ. ಆ ಚುನಾವಣೆ ರಾಷ್ಟ್ರೀಯ ಪರಿಕಲ್ಪನೆಗೆ ಈಗ ಆಲ್ರೆಡಿ ಅಂಗೀಕಾರವಾಗಿರ್ತಕ್ಕಂಥದ್ದು ಈ ಈ ದೇಶದ ಸಂವಿಧಾನದ ಪ್ರತಿ. ಸಂವಿಧಾನದ ಪ್ರತಿನಲ್ಲಿ ಒಂದು ಎರಡು ಪೇಜ್ ತೆಗೆದು, ಎರಡು ಪಾಯಿಂಟ್ ತೆಗೆದು ಯಾವುದೋ ಲಾಯರ್ಗಳ ಮೂಲಕ ಬರೆಸಿ ಅದನ್ನು ನೀವು ಜನರಿಗೆ ತೋರಿಸಿ, ಅದು ಕೂಡ ಒಂದು ಅಂಶ ಒಟ್ಟಂಗೆ ಅದು. ಸಿ ಜನಗಳನ್ನು ನೀವು ದುಡ್ಡು ಕೊಟ್ಟು ಒಂದು ಅಂಶ ಒಟ್ಟು ಓಟ್ ಹಾಕಿ ಅಂತ ಏನು ಕೇಳ್ತೀವೋ ಈ ಪ್ರಣಾಳಿಕೆ ಕರ್ಪಂತ್ರವನ್ನು ನೀವು ಕೆಲವು ಪಾಯಿಂಟ್ಸ್ನ ಹಾಕಿ ಅವ್ರನ್ನ ಒಪ್ಪಿಗೆ ಮಾಡಿ ಓಟ್ ಹಾಕ್ಸ್ಕೊಳ್ಳೋ ಒಂದು ತಂತ್ರ ಅಷ್ಟೇ ಅದು. ನೀವು ಏನೇ ಪ್ರಣಾಳಿಕೆ ತಂದರೂ ನೀವು ಪಾರ್ಲಿಮೆಂಟಿಗೆ ಹೋಗಿ ಚರ್ಚೆ ಮಾಡಿ ಸಂವಿಧಾನದ ಮೂಲಕನೇ ಮಾಡಬೇಕು. ಸಂವಿಧಾನದೇ ಅಲ್ಟಿಮೇಟು. ಹಾಗಾಗಿ ಈ ಈ ಈ ತರ್ತಕ್ಕಂಥ ಎರಡು ಪೇಜ್ ಮೂರು ಪೇಜ್ ಪ್ರಣಾಳಿಕೆಗಳನ್ನು ಜನಗಳನ್ನು ದಿಕ್ಕು ತಪ್ಪಿಸೋಕ್ಕೆ, ಕನ್ಫ್ಯೂಸ್ ಮಾಡಲಿಕ್ಕೆ ತರ್ತಾ ಇರ್ತಕ್ಕಂಥ ಪ್ರಣಾಳಿಕೆಗಳು, ಆ ಪ್ರಣಾಳಿಕೆಗಳಿಗೆ ನಮ್ಮ ವಿರೋಧ ಇದೆ.
ಸರ್, ಈ ದೇಶ ಅಭಿವೃದ್ಧಿಗೆ ಪ್ರಾದೇಶಿಕ ಪಕ್ಷ ಬೇಕಾ ಅಥವಾ ರಾಜಕೀಯ ಪಕ್ಷಗಳಿರ್ಬೇಕಾ ಅಂತ?
ಈ ದೇಶದ ಸಮಗ್ರತೆ ಬಹುದೊಡ್ಡ ಗಡಿ ಪ್ರದೇಶ. ಈ ದೇಶದ ಸಮಗ್ರತೆಯಲ್ಲಿ ಅನೇಕ ಧರ್ಮಗಳು, ಭಾಷೆಗಳು, ವೈರುಧ್ಯಗಳು, ಸಂಸ್ಕೃತಿ ಇರ್ತಕ್ಕಂಥ ದೇಶ. ಈ ದೇಶಕ್ಕೆ ಒಂದು ರಾಷ್ಟ್ರೀಯ ಪರಿಕಲ್ಪನೆ ಇರಬೇಕು. ಆದರೆ ಪ್ರಾದೇಶಿಕ ಕಲ್ಪನೆ ಇರ್ತಕ್ಕಂಥ ರೀಜನಲ್ ಪಾರ್ಟಿಗಳು ಈ ದೇಶದ ಅಭಿವೃದ್ಧಿಗೆ, ಈ ದೇಶದ ಘನತೆಗೆ ಅವು ಮಾರಕ ಅವು. ಯಾಕಂದರೆ ನೀವು ಈಗ ನೋಡಿ, ಈಗ ಪ್ರಾದೇಶಿಕ ಪಕ್ಷಗಳಿರ್ತಕ್ಕಂಥ ಜಮ್ಮು ಕಾಶ್ಮೀರ್, ಪ್ರಾದೇಶಿಕ ಪಕ್ಷಗಳಿರ್ತಕ್ಕಂಥ ಉತ್ತರ ಪ್ರದೇಶ, ಪ್ರಾದೇಶಿಕ ಪಕ್ಷಗಳಿರ್ತಕ್ಕಂಥ ಬಿಹಾರ್, ಒರಿಸ್ಸಾ, ತೆಲಂಗಾಣ, ಆಂಧ್ರ, ತಮಿಳುನಾಡು, ಕರ್ನಾಟಕ ಈ ಎಲ್ಲ ಕಡೆ ನೋಡಿ, ಪ್ರಾದೇಶಿಕ ಪಕ್ಷಗಳಿರೋಂಥ ಕಡೆ ಸಾಮಾಜಿಕ ನ್ಯಾಯ ಇರೋದಿಲ್ಲ. ಪ್ರಾದೇಶಿಕ ಪಕ್ಷಗಳಿರೋ ಕಡೆ ಬಲಿಷ್ಠ ಕೋಮಿನವರೇ ಇದನ್ನು ಒಂದು ಮುಷ್ಟಿಲಿ ಇಟ್ಕೋತಾರೆ. ಮತ್ತು ಪ್ರಾದೇಶಿಕ ಪಕ್ಷಗಳಿರ್ತಕ್ಕಂಥ ಕಡೆ ವಂಶಾಡಳಿತ ಇರ್ತದೆ. ಪ್ರಾದೇಶಿಕ ಪಕ್ಷ ಇರ್ತಕ್ಕಂಥ ಒಂದು ಅತ್ಯಂತ ಕೆಳ ಸಮುದಾಯದವರಿಗೆ ಒಂದು ಸಾಮಾಜಿಕ ನ್ಯಾಯ ಸಿಗೋದಿಲ್ಲ. ಇವತ್ತು ನೋಡಿ, ಪ್ರಾದೇಶಿಕ ಪಕ್ಷ ಇರ್ತಕ್ಕಂಥ ಕಡೆ ಮುಸ್ಲಿಮರಿಗೆ ಒಂದೇ ಒಂದು ಸೀಟನ್ನು ಕೊಟ್ಟಿಲ್ಲ.
ಸರ್, ಹಾಗಾದರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಂದು ರಾಜಕೀಯ ಪಕ್ಷ ಕಾಂಗ್ರೆಸ್ ಮತ್ತು ಪ್ರಾದೇಶಿಕ ಪಕ್ಷ ಜೆ ಡಿ ಎಸ್ ಜೊತೆ ಅಲಯನ್ಸ್ ಆಗಿದೆ, ಇದ್ರ ಬಗ್ಗೆ ಏನು ಹೇಳ್ತೀರಾ? ಹಾಗಾದರೆ
ಈ ಅಲಯನ್ಸ್ನೇ ನೋಡಿ ಎಷ್ಟು ಅವಕಾಶವಾದತನ. ಒಂದಕ್ಕೆ ಅದಕ್ಕೊಂದು ಪಾಲಿಸಿ ಇರಬೇಕು, ಅದಕ್ಕೊಂತ ಒಂದು ಒಂದು ನೀತಿ ನಿಯಮ ಇರಬೇಕು. ಈಗ ಅಲಯನ್ಸ್ ಆದರೂ ಕೂಡ ಯಾವ ಪಕ್ಷಕ್ಕೆ ಹೆಚ್ಚು ಬಹುಮತ ಬಂದಿರೋದು ಅವ್ರ ನೇತೃತ್ವದಲ್ಲಿ ಇವರು ಅಲಯನ್ಸ್ ಮಾಡಬೇಕು. ಆದರೆ ಇವ್ರು ಯಾಕೆ ಈ ಥರ ಇದು ಮಾಡಿದ್ರೆ, ಇದೇ ಒಂದು ಆಸೆ ಬರುಕತನ, ಇದೇ ಒಂದು ಅವಕಾಶತನ, ಇದೇ ಒಂದು ಅನೀತಿ. ಇದು ಯಾರಿಗೆ ಹೆಚ್ಚು ಬಹುಮತ ಇದೆಯೋ ಅವ್ರ ಜೊತೆ ಇವರು ಮ್ಯಾಚಪ್ ಆಗಬೇಕು. ಆ ಮ್ಯಾಚಪ್ ಹಾಕೋದು ಅದನ್ನು ಸಮ್ಮಿಶ್ರ ಅಂತಾರೆ. ಆದರೆ ರಿವರ್ಸ್ ಮ್ಯಾಚಿಂಗ್ ಅಂದರೆ ನಿಮ್ಮದೆಲ್ಲೋ ಹಿಪೋಕ್ರಸಿ ಇದೆ ಅಂತ ಅರ್ಥ, ಅಥವಾ ನೀವೆಲ್ಲ ಸಂದರ್ಭ ಸಿಚುವೇಶನ್ನ ಬ್ಲ್ಯಾಕ್ ಮೇಲ್ ಮಾಡಿದ್ದೀರ ಅಂತ, ಅಥವಾ ನೀವೆಲ್ಲೋ ಒಂದು ನೀತಿ ಇಲ್ಲ ಅಂತ ಅರ್ಥ. ಯಾಕಂದರೆ ನಿಮ್ಮನ್ನು ಇನ್ನೊಬ್ರು ಒಪ್ಕೋಬೋದು, ಆದರೆ ಅವ್ರು ನೀವು ಒಪ್ಕೊಳ್ಳೋಂಥ ಔದಾರ್ಯ ನಿಮಗಿಲ್ಲ ಅಂದರೆ ನಿಮಗೆಂತ ಒಂದು ಸಾಮಾಜಿಕ ಪರಿಕಲ್ಪನೆ ಇದೆ. ಅದರಿಂದಾಗಿ ಈ ಈ ಸಮ್ಮಿಶ್ರ ಸರ್ಕಾರದ ನೀತಿನೇ ಒಂದು ಅವೈಜ್ಞಾನಿಕ, ಒಂದು ಒಂದು ಅಪ್ರಾಮಾಣಿಕ.
ಸರ್, ಈ ಚುನಾವಣೆಯಲ್ಲಿ ಕೆಲವು ಕ ದಲಿತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಮತ್ತು ಕ ಕೆಲವು ಪ್ರಾದೇಶಿಕ ಪಕ್ಷಗಳು ಕಾಂಗ್ರೆಸ್ ಕೆಲವು ಬೆಂಬಲ ಸೂಚಿಸಿವೆ, ಕೆಲವೊಂದು ಬಿ ಜೆ ಪಿಗೆ ಬೆಂಬಲ ಸೂಚಿಸಿವೆ. ತಮ್ಮ ಪಕ್ಷ ಕೂಡ ಮುಂದಿನ ದಿನಗಳಲ್ಲಿ ಬೆಂಬಲ ಸೂಚಿಸ್ತದೆ ಅಂತ.
ಛೇ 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 ಛೇ, ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುಟುಂಬದ ಪಕ್ಷ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯವನ್ನು ಈಡೇರಿಸುವಂಥ ಸಂವಿಧಾನದ ಘನತೆ ಗೌರವವನ್ನು ಎತ್ತಿಡುವಂಥ ಪಕ್ಷ. ಅದರಿಂದಾಗಲೇ ಇವತ್ತು ನಾವು ಈ ಸ್ವತಂತ್ರ ಬಂದು ಎಪ್ಪತ್ತೆರಡು ವರ್ಷಗಳ ನಂತರ ಒಂದು ಹೊಸ ರಾಜಕೀಯ ಪ್ರಯೋಗ ಮಹಾರಾಷ್ಟ್ರದಲ್ಲಿ ಈ ಸಾರಿ ಮಾಡಿದ್ದೀವಿ. ಈ ಸಾರಿ ಏನು ವಂಚಿತ ಬಹುಜನ್ ಅಗಾಡಿ ಅಂತ ಏನೋ ಒಕ್ಕೂಟ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ನಮ್ಮ ಐದರಿಂದ ಏಳು ಎಂ ಪಿಗಳು ಈ ಸಾರಿ ನಾವು ಗೆಲ್ತೀವಿ. ಅದಕ್ಕೆ ಕಾರಣ ಏನು ಕೆಮಿಸ್ಟ್ರಿ ಅಂದರೆ ದಲಿತರು ಮತ್ತು ಮುಸ್ಲಿಮರು ಒಂದಾಗಿರ್ತಕ್ಕಂಥದ್ದು. First time doctor B R Ambedkar ಅವರ ಕುಟುಂಬವನ್ನು ಡಾಕ್ಟರ್ ಅಸಾದುಲ್ಲಾ ಓವೈಸಿ ಇವತ್ತು ನಮಗೆ ಬೆಂಬಲ ಕೊಟ್ಟಿದ್ದರ ಪರಿಣಾಮದಿಂದಾಗಿ ದಲಿತರು ಮತ್ತು ಮುಸ್ಲಿಮರು ಇವತ್ತು ಮಹಾರಾಷ್ಟ್ರದಲ್ಲಿ ಒಂದಾಗಿದ್ದಾರೆ. ಆ ಒಂದಾಗೋದ್ರ ಮೂಲಕ ಒಂದು ಹೊಸ ಪ್ರಯೋಗವನ್ನು ದೇಶಕ್ಕೆ ಕಳಿಸಿದ್ದಾರೆ. ಅದಕ್ಕೆ ಇವತ್ತು ರಿಪಬ್ಲಿಕನ್ ಸೇನೆಗೆ ಎಲ್ಲ ಕಡೆ ಮುಸಲ್ಮಾನ್ ಬಾಂಧವರು ಇವತ್ತು ನಮಗೆ ಬೆಂಬಲ ನೀಡ್ತಾರೆ. ಇವತ್ತು ಪ್ರತಿ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇರೋರ ಪೈಕಿ ಮುಸಲ್ಮಾನರು ಮತ್ತು ದಲಿತರು ಇವರಿಬ್ಬರು ಒಂದಾದರೆ ಒಂದು ರಾಜಕೀಯ ಶಕ್ತಿ ಆಗುತ್ತೆ. ಈ ದೇಶದ ಅನೇಕ ಸಮಸ್ಯೆಗಳು ಬಗೆಹರಿತವೆ, ಒಂದು ಸಾಮಾಜಿಕ ನ್ಯಾಯ ಸಿಗ್ತದೆ, ಒಂದು ಪ್ರಬುದ್ಧ ಭಾರತವಾಗ್ತದೆ, ಒಂದು ಪರಿಪೂರ್ಣವಾದ ನವಭಾರತ ಸೃಷ್ಟಿಯಾಗ್ತದೆ. ಅದನ್ನು ಇವತ್ತು ಈ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಪ್ರಾರಂಭ ಆಗಿದೆ.
ಸರ್, ಕೆ ಆರ್ ಎಸ್ ಸ್ಪರ್ಧೆ ಮತವನ್ನು ವಿಭಜನೆ ಮಾಡೋದಕ್ಕೆ ಅಥವಾ ಯಾರನ್ನ ಸೋಲ್ಸೋದಕ್ಕೆ ಅಂತ?
ಛೇ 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 ಇದರಿಂದ ಮತ ವಿಭಜನೆಯೂ ಆಗಲ್ಲ, ಮತ ಸೋಲು ಆಗೋದಿಲ್ಲ. ಆದರೆ ಇದೊಂದು ಲೈನ್, ಲೀನಿಯರ್. ಇದು ಲೀನಿಯರ್ನಲ್ಲಿ ಯಾರ್ಯಾರಿಗೆ ಎಷ್ಟು ಸಂಕಲ್ಪ, ಆ ಸಂಕಲ್ಪವನ್ನು ಪ್ರೀತಿನ ಅವರು ಒಂದು ಮತಗಟ್ಟೆ ಮೂಲಕ ಒತ್ತುತ್ತಾರೆ. ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳುದು, ಇನ್ನು ಮುಂದೆ ರಾಜ ಬ್ಯಾಲೆಟ್ ಬೂತಲ್ಲಿ ಹುಟ್ಟುತ್ತಾರೆ. ಬ್ಯಾಲೆಟ್ ಬೂತಲ್ಲಿ ಒಬ್ಬ ರಾಜ ತಯಾರಾಗ್ತಾನೆ. ಯಾರಿಗೆ ಹೆಚ್ಚು ಮತ ಸಿಗ್ತದೋ ಅವನೊಬ್ಬ ನಾಯಕ ಆಗ್ತಾನೆ. ಯಾವನು ಕಡಿಮೆ ಹೋಗ್ತದೋ ಎರಡನೇ ನಾಯಕ, ಮೂರನೇ ನಾಯಕ ಹಿಂಗಾಗ್ತದೆ. ಇದರಿಂದ ಡಿವೈಡ್ ಅನ್ನೋ ಪ್ರಶ್ನೆ ಇಲ್ಲ. ಸಮಾಜನ ಒಗ್ಗೂಡಿಸುವಂಥ, ಈ ಪ್ರೋಸೆಸ್ಸಲ್ಲಿ ಪಾಲ್ಗೊಳ್ಳುವಂಥ ಓಟಿನ ಅಧಿಕಾರವನ್ನು ಸಿ ಇದು ಯಾರನ್ನ ಸೋಲ್ಸೋದು, ಡಮ ಇದು ಮಾಡೋದು ಅದು ಪ್ರಶ್ನೆನೇ ಅಲ್ಲ. ಈಗ ಒಂದು ದೇಶದ ಭವಿಷ್ಯವನ್ನು ರೂಪಿಸೋದು ಒಂದು ಬೂತಲ್ಲಿ ನೀವು ಒತ್ತೋದ್ರ ಮೂಲಕ ಸಂಕಲ್ಪ, how simple it is, ಎಷ್ಟು ಸರಳವಾಗಿದೆ ನೋಡಿ. ನಿಮ್ಮ ದೇಶದ ಭವಿಷ್ಯವನ್ನು ಬೂತಲ್ಲಿ ಕೂತು ಹಿಂಗೆ ಒತ್ತೋದು, ಹಿಂಗೆ ಒತ್ತೋದ್ರ ಮೂಲಕ ಒಂದೊಂದು ಬಟನ್ ಮೂಲಕ ಒಂದೊಂದು ಹೆಜ್ಜೆನೂ ಪಾರ್ಲಿಮೆಂಟ್ಗೆ ಹೋಗ್ತಾನೆ, ಒಂದೊಂದು ಕಿಲೋಮೀಟ್ರ್ ಪಾರ್ಲಿಮೆಂಟ್ಗೆ ಹೋಗ್ತಾನೆ. ನೀವು ನೀವು ಹಾಕೋ ಒಂದು ಸಂಕಲ್ಪ ಕ್ಷಣ ಮಾತ್ರದ್ದು. ಇದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜಗತ್ತಿನ ಇತಿಹಾಸವನ್ನು, ಜಗತ್ತಿನ ರಾ ಒಂದು ಫಿಲಾಸಫಿಯನ್ನು ಬೇರೆ ಬೇರೆ ದೇಶಗಳ ಸಂವಿಧಾನ ಓದೋದ್ರ ಮೂಲಕ ಇಂಥ ಒಂದು ಸರಳವಾಗಿರ್ತಕ್ಕಂಥ ಪ್ರಜಾಪ್ರಭುತ್ವ ದೇಶದ ನಾಯಕನ ಆಯ್ಕೆಯನ್ನು ತಂದಿದ್ದಾರೆ. ಅದರಿಂದಾಗಿ ಇದರಲ್ಲೇ ಯಾರನ್ನೂ ವೋಟ್ ಡಿವೈಡ್ ಆಗೋದಲ್ಲಿ ಅಥವಾ ಇನ್ನಾದ್ರಲ್ಲಿಗೆ ಬೇರೆ ಬೇರೆ ಅರ್ಥ ಇಲ್ಲ. ಇದು ಭಾಳ ರಾಷ್ಟ್ರೀಯ ಹಬ್ಬ. ಅದು ಚುನಾವಣೆ ದಿನ ಅಂದರೆ ಒಂದು ರಾಷ್ಟ್ರೀಯ ಹಬ್ಬ, ಒಂದು ರಾಷ್ಟ್ರೀಯ ತೀರ್ಮಾನ, ವೆರಿ ಕ್ರೂಷಿಯಲ್. ನಿಮ್ಗೆ ಎಂಥ ಭವಿಷ್ಯ ಬೇಕು, ಎಂಥ ಪಾರ್ಲಿಮೆಂಟ್ ಬೇಕು, ಎಂಥ ನಾಯಕ ಬೇಕು, ನಮ್ಮ ದೇಶ ಹೆಂಗಿರ್ಬೇಕಂತ ಆಯ್ಕೆ ಮಾಡುವಂಥ ಪವಿತ್ರವಾದ ದಿನ. ಆದರೆ ಅಂಥ ಪವಿತ್ರವಾದ ದಿನ ಆಸೆಗಳಿಗೆ, ಅಮಿಷಗಳಿಗೆ, ನಿಶಾಗಾಗಿ ಜನ ತೂರಾಡ್ಕೊಂಡು ಹಾರಾಡ್ಕೊಂಡು ಓಟ್ ಹಾಕ್ಬಾರ್ದು. ಓಟ್ ಹಾಕುವಂಥ ಪರಿಸ್ಥಿತಿಯನ್ನು ಕೂಡ ನಾಯಕರು ಮಾಡಬಾರ್ದು.
ಸರ್, ಕೋಮುವಾದ ಮತ್ತು ಜಾತೀಯತೆ ಬಗ್ಗೆ ತಮ್ಮ ಒಂದು ಅಭಿಪ್ರಾಯ ಈ ದೇಶದ ಇತ್ತೀಚಿನ ದಿನಗಳಲ್ಲಿ ನಡೆದಂಥ.
ಸಿ ಈ ಕೋಮುವಾದ ಕ್ಕಿಂತ ಅಪಾಯ ಜಾತಿವಾದ, ಕೋಮುವಾದಕ್ಕಿಂತ ಅಪಾಯ ಜಾತಿವಾದ. ಯಾಕಂದರೆ ಕೋಮುವಾದ ಒಂದು ಫಿಲಾಸಫಿ, ಜಾತಿವಾದ ಒಂದು ಆಯ್ಕೆ. ಅದು ಈ ಗುಂಪಾಗಬೇಕು, ಈ ಪ್ರಾಂತ್ಯ ಆಗಬೇಕು, ಈ ಜಾತಿ ಆಗಬೇಕು ಅನ್ನೋ ಅತ್ಯಂತ ಕಠೋರವಾದ ಜಾತಿವಾದ. ಆದರೆ ಕೋಮುವಾದ ಅದೊಂದು ಫಿಲಾಸಫಿಕ್ಕಾಗಿ ಇದು ಈ ರೀತಿ ಈ ತತ್ವವನ್ನು ಒಪ್ಕೊಂಡ್ರೆ ಇವರು, ಈ ತತ್ವ ಒಪ್ಕೊಂಡ್ರೆ ಅವರು, ಇಂಥ ಒಂದು ಸಿದ್ಧಾಂತದ ಆಧಾರದ ಮೇಲೆ ಇವ್ರು ಇರಬೇಕು, ಇವ್ರು ಇರಬಾರ್ದು ಅನ್ನೋ ಕೋಮದ ಎಕ್ಸ್ಟ್ರೀಮ್ ಮೂಲಭೂತವಾದ ಅದು. ಆ ಮೂಲಭೂತವಾದ ಇನ್ನೊಂದು ರೂಪನೇ ಕೋಮುವಾದ. ಆದರೆ ಕೋಮುವಾದಕ್ಕಿಂತ ಹೆಚ್ಚು ಅಪಾಯ ಈ ಜಾತಿವಾದ. ಈ ನೀವು ಕೋಮುವಾದದಲ್ಲಿ ಹೊಡೆದ್ರೆ ರಕ್ತ ಬರಲ್ಲ, ಆದರೆ ಜಾತಿವಾದದಲ್ಲಿ ಹೊಡೆದ್ರೆ ರಕ್ತ ಬರ್ತದೆ. ಅಂಥ ಒಂದು ಒಂದು ವಂಶಾಡಳಿತವನ್ನು, ಒಂದು ಕ್ರೂರತ್ವವನ್ನು, ಒಂದು ಅಸಮಾನತೆಯನ್ನು ಬಿತ್ತೋದೇ ಜಾತಿವಾದ. ಅದರಿಂದಾಗಿ ಕೋಮುವಾದಕ್ಕಿಂತ ಹೆಚ್ಚು ಅಪಾಯ ಜಾತಿವಾದ.
ಸರ್, ಕೆ ಆರ್ ಎಸ್ಗೆ ಯಾಕೆ ಮತ ಕೊಡಬೇಕು, ಏನು ನಿಮ್ಮ ಸಾಧನೆ ಏನು ಅಂತ? ಈ ರಾಜ್ಯದಲ್ಲಿ ಕೆ ಆರ್ ಎಸ್ ಸಾಧನೆ ಏನು, ಯಾಕೆ ತಮ್ಮ ಜನ ಮತ ಕೊಡಬೇಕು ಅಂತ?
ಸಾಧನೆ ಅನ್ನೋಕ್ಕಿಂತ ಈ ಪ್ರೋಸೆಸ್ಸಲ್ಲಿ ನಾವಿದ್ದೀವಿ ಅಂತ ತೋರಿಸಿದ್ವಿ. ನಾವು ಕೂಡ ಈ ದೇಶದ ಆಗುಹೋಗುಗಳಲ್ಲಿ ಪಾಲ್ಗೊಳ್ಳೋಕ್ಕೆ ಹಕ್ಕಿದೆ, ಪಾಲ್ಗೊಳ್ತಾ ಇದ್ದೀವಿ ಅಂತ ನಾವು ತೋರಿಸ್ಕೊಳ್ಳೋಕ್ಕೆ ಚುನಾವಣೆಯಲ್ಲಿ ಪಾಲ್ಗೊಂಡಿದ್ದೀವಿ. ಅದು ಸ ಅದು ಯಾಕೆ ಪಾಲ್ಗೊಂಡಿದ್ದೀವಿ ಅಂದರೆ, ನಮ್ಮ ಕಣ್ಣು ಮುಂದೆ ಹಸಿವಿದೆ, ಅವಮಾನ ಇದೆ, ಅನ್ಯಾಯ ಇದೆ, ದೌರ್ಜನ್ಯ ಇದೆ, ಕ್ರೌರ್ಯ ಇದೆ, ಇವೆಲ್ಲವೂ ಇದೆ. ಇದೆಲ್ಲ ಮುಕ್ತವಾದಂಥ ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಧರ್ಮದ, ಎಲ್ಲ ಭಾಷೆಯ, ಎಲ್ಲ ಪ್ರಾಂತ್ಯ ಜನರಿಗೆ ಸೇರಿದಂಥ ಈ ದೇಶ. ಈ ದೇಶ ಏನು ಕೆಲವ್ರದೇ ಅಲ್ಲ, ಈ ದೇಶ ಕೆಲವರಿಗೆ ನಾವು ಬರ್ಕೊಟ್ಟಿಲ್ಲ. ಈ ದೇಶದಲ್ಲಿ ಯಾರ್ಯಾರಿದ್ದಾರೆ ಅವರೆಲ್ಲರಿಗೂ ಈ ದೇಶ ಸೇರಿದೆ. ಅದರಿಂದಾಗಿ ಒಂದು ಪ್ರಬುದ್ಧ ಭಾರತಕ್ಕಾಗಿ, ಒಂದು ಅಸಮಾನತೆ ಮುಕ್ತ ಭಾರತಕ್ಕಾಗಿ, ಒಂದು ಹೊಸ ಸಮಾಜದ ಭಾರತಕ್ಕಾಗಿ, ಒಂದು ಬಲಿಷ್ಠ ಭಾರತಕ್ಕಾಗಿ ಮತ್ತು ನಮ್ಮ ದೇಶದ ಘನತೆ, ಗೌರವ, ಹೆಮ್ಮೆ, ಕ್ರೀಡೆ, ಸಾಹಿತ್ಯ ಎಲ್ಲವೂ ಕೂಡ ಜಗತ್ತಿನಲ್ಲಿ ಎತ್ತಿ ನಿಲ್ಲಲಿಕ್ಕೆ, ಎದೆ ಎತ್ತಿ ನಿಲ್ಲಲಿಕ್ಕೆ ಆ ಒಂದು ಅಜೆಂಡಾಗಾಗಿ, ಅದಕ್ಕಾಗಿ ನಾವು ಈ ಚುನಾವಣೆಯಲ್ಲಿ ಪಾಲ್ಗೊಂಡಿದ್ದೀವಿ.
ಸರ್, ಗೆಲ್ತೀರಾ ಹಾಗಾದರೆ ಯಾವ್ದಾನ ಒಂದು?
ನಾವು ಗೆಲ್ಲೋದು ಸೋಲೋದು ಅನ್ನೋದಕ್ಕೆ ನಮ್ದೇನು ಯುದ್ಧ ಮಾಡ್ತಾ ಇಲ್ಲ ಅಥವಾ ಕುಸ್ತಿ ಮಾಡ್ತಾ ಇಲ್ಲ. ಆಯ್ಕೆಯನ್ನು ಕೇಳಿದ್ವಿ. ಆಯ್ಕೆಯಲ್ಲಿ ಕ್ರಮಾನುಬದ್ಧ ಇರ್ಬೋದು, ಪ್ರೊಫೆಷನೇಟ್ ಇರ್ಬೋದು, first rank, second rank, third rank, fourth rank, third class, ಈ ಥರ ಒಂದು ರ್ಯಾಂಕ್ ಬರ್ಬೋದು. ಆ ರ್ಯಾಂಕಲ್ಲಿ ನಾವೊಬ್ಬರು ಆ ರೇಸಲ್ಲಿದ್ದೀವಿ. ಆ ರೇಸಲ್ಲಿ ಯಾವತ್ತೂ ಈ ಜನತೆ ಅರ್ಥ ಮಾಡಿಕೊಂಡು ಯಾರಿಗಾಗಿ ಓಟ್ ಹಾಕಬೇಕು, ಯಾಕೆ ಓಟ್ ಹಾಕಬೇಕು, ಅಥವಾ ಓಟ್ ಯಾರಿಂದ ಬಂತು, ಈ ಓಟಿಗೆ ಪರಿಣಾಮ ಏನು, ಈ ಓಟಿಂದ ನಮಗೇನಾಗುತ್ತೆ ಅನ್ನೋ ಒಂದು ಅರಿವಿನ ತನ ಬಂದರೆ, ಅರಿವಿನಿಂದ ಅಧಿಕಾರಕ್ಕೆ ಬಂದಾದಾಗ ನಮ್ಮದು ಫಸ್ಟ್ ರ್ಯಾಂಕ್ ಬರುತ್ತೆ. ಈಗ ಅಂಥ ಒಂದು ಜನಜಾಗೃತಿ ಮೂಡಿಸ್ಲಿಕ್ಕೆ, ಒಂದು ಮತಜಾಗೃತಿ ಮೂಡಿಸ್ಲಿಕ್ಕೆ ನಾವು ಈ ಚುನಾವಣೆಯನ್ನು ಬಳಸ್ಕೊಂಡಿದ್ದೀವಿ.
ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಿಂದ ಸಂವಿಧಾನ ಶಿಲ್ಪಿ ಡಾ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರ ಮೊಮ್ಮಗರ ಮೊಮ್ಮಗ ಮೊಮ್ಮಗ ಆದ ಆನಂದರಾಜ್ ಅಂಬೇಡ್ಕರ್ ಅವರು ಸ್ಥಾಪಿತ ರಿಪಬ್ಲಿಕನ್ ಸೇನಾ ಪಕ್ಷದ ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆ ಮಾಡಿದ್ದೇನೆ.
ಕೆಲವು
ಇವತ್ತು ಏನು ಚುನಾವಣೆ ನಡೀತಾ ಇದೆ, ಒಂದು ಹೋರಾಟನೇ ಅಂತ ಹೇಳ್ಬೋದು. ಹಣಬಲದ ಹೋರಾಟ, ಜಾತಿ ಬಲದ ಹೋರಾಟ, ಹೀಗೆ ಜನ್ ಜನರನ್ನು ಹತ್ತಿಕ್ಕಲಿಕ್ಕೆ ಒಂದು ಸಂಚನ್ನು ರೂಪಿಸಿದ್ದಾರೆ ಈ ಕೆಲವು ಪಕ್ಷಗಳು. ನಿಜಕ್ಕೂ ಇದು ಅಂಬೇಡ್ಕರ್ ಅವರು ತಂದುಕೊಟ್ಟಂಥ ಸಂವಿಧಾನದ ಅಡಿಯಲ್ಲಿ ನಾವು ಇದ್ದೇವಾ ಅಂತ ಯೋಚನೆ ಮಾಡಬೇಕಾದಂಥ ಸಂದರ್ಭ ನಾವು ಎದುರಿಸ್ತಾ ಇದ್ದೇವೆ. ಇಂತಹ ಒಂದು ಸಂದರ್ಭದಲ್ಲಿ ನನ್ನಂತಹ ಒಬ್ಬ ಸಾಮಾನ್ಯನೂ ಕೂಡ ಲೋಕಸಭಾ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ಬೋದು ಅಂತ ಅನ್ನೋದೇನಾದರೂ ಮಾಡಿದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಲ್ತದೆ.
ಜೊತೆಗೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅಂತ ಒಂದು ಏನು ಧ್ಯೇಯೋದ್ದೇಶವನ್ನು ನಮ್ಮ ಪಕ್ಷ ಏನು ಇಟ್ಕೊಂಡಿದೆ. ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾದ ಜಿಗಣಿ ಶಂಕರ್ ಅವರು ಕೂಡ ರಾಜ್ಯಾದ್ಯಂತ ಪಕ್ಷವನ್ನು ಸಂಘಟಿಸಲಿಕ್ಕೆ ಅವಿರತ ಹೋರಾಟವನ್ನು ಮಾಡಿರ್ತಾರೆ. ಆದರೂ ಬೆಂಗಳೂರು ಗ್ರಾಮಾಂತರದಲ್ಲಿ ನಾವು ಪಕ್ಷವನ್ನು ಏನಾದರೂ ಮಾಡಿ ಶತಾಯಗತಾಯ ತರಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ಶ್ರಮ ಶ್ರಮಿಸ್ತಾ ಇದ್ದೇವೆ. ಈ ಬಾರಿ ಯಾವುದೇ ಪಕ್ಷಗಳಾಗಿರಲಿ, ಯಾವುದೇ ಬಲಾಢ್ಯ ರಾಜಕೀಯ ವ್ಯಕ್ತಿಗಳಾಗಿರಲಿ, ನಾವು ಈ ಸಂದರ್ಭದಲ್ಲಿ ಈ ಕ್ಷೇತ್ರದಲ್ಲಿ ಗೆಲುವನ್ನು ಸಾಧಿಸಬೇಕು ಅಂತ ಈ ಸಂದರ್ಭದಲ್ಲಿ ತಮ್ಮ ಮೂಲಕ ಮೂಲಕ ಹೇಳ್ಕೊಳ್ತೀನಿ ಬಂಧುಗಳೇ.
ನಿಮ್ಮ ಗುರುತು.
ಎಲ್ಲ ಮತದಾರ ಬಂಧುಗಳು ನಮ್ಮ ರಿಪಬ್ಲಿಕನ್ ಸೇನಾ ಪಕ್ಷದ ಗುರುತಾದ ವಜ್ರದ ಗುರುತಿಗೆ ತಾವೆಲ್ಲರೂ ಬಹು ಹೆಚ್ಚು ಮತವನ್ನು ಹಾಕೋದ್ರ ಮುಖಾಂತರ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರವನ್ನು ಇಡೀ ದೇಶದಲ್ಲೇ ಮಾದರಿ ಕ್ಷೇತ್ರವನ್ನಾಗಿ ಮಾಡಲಿಕ್ಕೆ ಏನು ಪಣ ತೊಟ್ಟಿದ್ದೇನೆ, ತಾವೆಲ್ಲ ಆಶೀರ್ವಾದ ಮಾಡಬೇಕಾಗಿದೆ. ಮುಂದಿನ ದಿನಗಳಲ್ಲಿ ತೋಳ್ಬಲ, ಜಾತಿ ಬಲ, ಹಣಬಲವನ್ನು ತಾವೆಲ್ಲರೂ ತೊಡೆದಾಕಬೇಕಾಗಿದೆ ಅಂತ ಕೇಳ್ಕೊಳ್ತಾ ವಿನಯಪೂರ್ವಕವಾಗಿ ಕೇಳ್ತಾ ಇದ್ದೇನೆ ಬಂಧುಗಳೇ. ತಾವೆಲ್ಲರೂ ಕೂಡ ವಜ್ರಕ್ಕೆ ಮತವನ್ನು ಕೊಡೋದ್ರ ಮುಖಾಂತರ ನನ್ನ ಕ್ರಮ ಸಂಖ್ಯೆ ಐದು, ತಾವೆಲ್ಲರೂ ನನಗೆ ಮತ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ. ಇವತ್ತು.